ನಾನು ಹೆಜ್ಜೆ ಇಟ್ರೆ ಈ ಭೂಮಂಡಲವೇ ಗಡಗಡ ಅಂತ ನಡುಗತ್ತೆ. ನಾನು ದೃಷ್ಟಿ ಇಟ್ರೆ ಬೆಂಕಿ ಮಳೆ ಸುರಿಯತ್ತೆ. ನಿನ್ನಿಂದ ನನ್ನನ್ನೇನು ಮಾಡಕ್ಕಾಗಲ್ಲ.
ಹಾಯ್ ಹಲೋ ನಮಸ್ಕಾರ, ಇಂಡಿಯಾ ಫಸ್ಟ್ಗೆ ಸ್ವಾಗತ. ನಾನು ಶ್ರೀಕಂಠ. ವೀಕ್ಷಕರೇ, ಸರಗೂರು ತಾಲೂಕಿನ ಪ್ರಸಿದ್ಧ ಯಾತ್ರಾ ಸ್ಥಳಗಳಲ್ಲಿ ಚಿಕ್ಕದೇವಮ್ಮನ ಬೆಟ್ಟವು ಕೂಡ ಒಂದು. ಎಂಟುನೂರು ವರ್ಷಗಳ ಇತಿಹಾಸ ಇರುವ ಈ ಬೆಟ್ಟ ಬಗ್ಗೆ ನಿಮ್ಗೆಷ್ಟು ಗೊತ್ತಿದೆ? ಚಿಕ್ಕದೇವಮ್ಮನ ಬೆಟ್ಟವನ್ನು ದೂರದಿಂದ ನೋಡಿದಾಗ ಯಾವ ರೀತಿ ಕಾಣುತ್ತೆ ಅಂತ ಗೊತ್ತಾ? ಬೆಟ್ಟದ ತಳಭಾಗದಲ್ಲಿರುವ ಪ್ರದೇಶವನ್ನು ಯಾಕೆ ಆಲ್ಗಡ್ ಅಂತ ಕರೆಯುತ್ತಾರೆ? ಹಳೆಯ ದೇವಾಲಯದಲ್ಲಿ ದೇವಿಯನ್ನು ಏಕೆ ನೇರವಾಗಿ ನೋಡಲು ಆಗ್ತಿರಲಿಲ್ಲ? ಯಾಕೆ ದೇವಿಯನ್ನು ಯಾರಿಗೂ ತೋರಿಸದೆ ಬಚ್ಚಿಡಲಾಗಿತ್ತು? ನಿಮಗೆ ಗೊತ್ತಿಲ್ಲದ ಈ ಬೆಟ್ಟದ ರಹಸ್ಯವನ್ನು ನಿಮಗೆ ತಿಳಿಸುವ ಪ್ರಯತ್ನ ಮಾಡ್ತೇವೆ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ವೀಕ್ಷಕರೇ, ಚಿಕ್ಕದೇವಮ್ಮ ತಾಯಿ ಚಾಮುಂಡೇಶ್ವರಿಯ ಏಳು ಸಹೋದರಿಯರಲ್ಲಿ ಚಿಕ್ಕದೇವಮ್ಮ ಕೂಡ ಒಬ್ಬಳು. ಪುರಾಣದ ಪ್ರಕಾರ ರಾಕ್ಷಸ ಸಂಹಾರಕ್ಕಾಗಿ ದೇವಿ ಪಾರ್ವತಿಯು ಭೂಲೋಕದಲ್ಲಿ ಏಳು ದೇವತೆಯರ ರೂಪಗಳಲ್ಲಿ ಅವತರಿಸುತ್ತಾಳೆ. ಭೂಲೋಕಕ್ಕೆ ಬಂದ ಏಳು ದೇವತೆಯರು ದಕ್ಷಿಣ ದಿಕ್ಕಿನ ಕಡೆ ಕಾಣುವ ಎತ್ತರದ ಬೆಟ್ಟಗಳನ್ನು ನೆಲೆಯಾಗಿ ಆರಿಸಿಕೊಳ್ಳುತ್ತಾರೆ. ಅವರಲ್ಲಿ ಒಬ್ಬಳಾದ ಚಿಕ್ಕದೇವಮ್ಮ ಸರಗೂರು ತಾಲೂಕಿನಲ್ಲಿರುವ ಪುರದ ಕಟ್ಟೆಯ ರುದ್ರ ರಮಣೀಯ ಬೆಟ್ಟವನ್ನು ಆಯ್ಕೆ ಮಾಡಿಕೊಳ್ಳುತ್ತಾಳೆ. ಆದರೆ ಈ ಬೆಟ್ಟವು ಸಾವಿರಾರು ರಾಕ್ಷಸರಿಂದ ತುಂಬಿ ತುಳುಕಿರುತ್ತೆ. ಈ ಬೆಟ್ಟದಲ್ಲಿ ರಾಕ್ಷಸರ ಆರ್ಭಟ ಜೋರಾಗಿರುತ್ತೆ. ಆ ಸಮಯದಲ್ಲಿ ರಾಕ್ಷಸರನ್ನು ಕಂಡು ಮೊದಲಿಗೆ ಹೆದರಿದ ಚಿಕ್ಕದೇವಮ್ಮ ಅವರಿಂದ ತಪ್ಪಿಸಿಕೊಂಡು ಬೆಟ್ಟದ ಮೇಲೆ ಇದ್ದ ಗುಹೆಯಲ್ಲಿ ಅವಿತುಕೊಳ್ಳುತ್ತಾಳೆ. ನಂತರ ಎಲ್ಲ ರಾಕ್ಷಸರನ್ನು ಸಂಹರಿಸಿ ಬೆಟ್ಟದ ಮೇಲೆ ನೆಲೆಸುತ್ತಾಳೆ. ದೇವಿಯ ಮೂಲ ದೇಗುಲವನ್ನು ಪುನ್ನಡದ ಮೂಲ ದೊರೆಗಳ ಕಾಲದಲ್ಲಿ ನಿರ್ಮಿಸಿದರು ಎಂದು ಹೇಳಲಾಗುತ್ತೆ. ಮುಂದೆ ಚೋಳರು, ಮೈಸೂರಿನ ಒಡೆಯರು ದೇವಿಯ ದೇಗುಲವನ್ನು ಹಂತ ಹಂತವಾಗಿ ಅಭಿವೃದ್ಧಿಪಡಿಸಿದರು ಎಂದು ಹೇಳಲಾಗುತ್ತೆ. ಅದೆಷ್ಟು ಮಂದಿ ಚಿಕ್ಕ ದೇವಿಯ ದರ್ಶನ ಪಡೆದಿರ್ತೀರಾ, ಅನೇಕ ಮಂದಿ ಬೆಟ್ಟ ಏರಿ ಬಂದಿರ್ತೀರಾ. ಆದ್ರೆ ಯಾರೂ ಕೂಡ ಆ ಬೆಟ್ಟವನ್ನು ದೂರದಲ್ಲಿ ನಿಂತು ಅಬ್ಸರ್ವ್ ಮಾಡಿರಕ್ಕಿಲ್ಲ. ಕೆಲವರು ಆ ಬೆಟ್ಟವನ್ನು ಬೆಟ್ಟದ ರೀತಿಯಾಗಿ ನೋಡ್ತಾರ ಹೊರತು ಅದು ಯಾವ ರೀತಿ ಕಾಣುತ್ತೆ ಅಂತ ಅಬ್ಸರ್ವ್ ಮಾಡಿರಕ್ಕಿಲ್ಲ. ನೀವು ನಂಬ್ತೀರ ಬಿಡ್ತೀರೋ ಗೊತ್ತಿಲ್ಲ, ಈ ಬೆಟ್ಟವನ್ನು ಒಮ್ಮೆ ದೂರದಿಂದ ನೋಡಿದಾಗ ಒಂದು ಹೆಣ್ಣಿನ ಆಕೃತಿಯಂತೆ ಕಾಣುತ್ತೆ. ಆಕಾಶದಡೆಗೆ ಮುಖ ಮಾಡಿ ಮಲಗಿರುವಂತೆ ಕಾಣುತ್ತೆ. ಇನ್ಮುಂದೆ ಬೆಟ್ಟ ಏರುವ ಮುನ್ನ ದೂರದಲ್ಲಿ ನಿಂತು ಅಬ್ಸರ್ವ್ ಮಾಡಿ. ನಾವು ಹೇಳಿದ್ದು ಸರಿಯಾಗಿ ಇದ್ದರೆ ಅಂದ್ರೆ ಈ ಬೆಟ್ಟ ಹೆಣ್ಣಿನ ಆಕೃತಿಯಂತೆ ಆಕಾಶದೆಡೆಗೆ ಮುಖ ಮಾಡಿ ಮಲಗಿರುವಂತೆ ಕಂಡ್ರೆ ತಕ್ಷಣ ಆ ತಾಯಿಗೆ ಕೈ ಮುಗಿರಿ. ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ.
ವೀಕ್ಷಕರೇ, ಇನ್ನೊಂದು ವಿಚಾರ ಎಷ್ಟು ಮಂದಿಗೆ ಗೊತ್ತಿದೆಯೋ ಇಲ್ಲವೋ ಗೊತ್ತಿಲ್ಲ. ಈ ವಿಚಾರ ಆ ಊರಿನ ಜನರಿಗೆ ಗೊತ್ತಿದೆಯೋ ಇಲ್ಲವೋ ಅದು ಕೂಡ ನಮಗೆ ಗೊತ್ತಿಲ್ಲ. ಪ್ರತಿ ವರ್ಷ ಯುಗಾದಿ ಹಬ್ಬದ ಹೊತ್ತಿನಲ್ಲಿ ಜಾತ್ರೆ ನಡೆಯುತ್ತೆ. ಉತ್ಸವ ಮೂರ್ತಿಯನ್ನು ಸಮೀಪದಲ್ಲಿರುವ ಆಲ್ಗಡಿಗೆ ತೆಗೆದುಕೊಂಡು ಹೋಗಿ ಕಬ್ಬಿನ ಹೊಳೆಯಲ್ಲಿ ಪೂಜೆ ಮಾಡಲಾಗುತ್ತೆ. ಸಮೀಪದ ಇಟ್ನ ಗ್ರಾಮದ ಭಕ್ತರ ಮನೆಯಲ್ಲಿ ಎರಡು ದಿನ ಇಟ್ಟು ವಿಶೇಷ ಪೂಜೆ ನೆರವೇರಿಸಲಾಗುತ್ತೆ. ಇದು ನಿಮಗೆ ಗೊತ್ತಿರುವ ವಿಚಾರ. ಆದ್ರೆ ದೇವಿ ತೆಪ್ಪೋತ್ಸವ ನಡೆಯುವ ಆ ಜಾಗವನ್ನು ಆಲ್ಗಡೆ ಅಂತ ಯಾಕೆ ಕರೆಯುತ್ತಾರೆ ಅಂತ ಗೊತ್ತಾ? ಅದಕ್ಕೂ ಒಂದು ಕಥೆ ಇದೆ. ಒಂದು ಪುರಾಣದ ಕಥೆ ಪ್ರಕಾರ ಸರಗೂರು ಹಾಗೂ ನಂಜನಗೂಡು ತಾಲೂಕಿನ ಸುತ್ತಮುತ್ತ ರೈತರ ಜೀವನಾಡಿಯಾಗಿ ಹರಿಯುವ ಕಪಿಲ ನದಿ ಈ ಬೆಟ್ಟದ ಮುಂದೆ ನಿರ್ಮಲವಾಗಿಯೂ ಬಹಳ ಶಾಂತವಾಗಿಯೂ ಹರಿಯುತ್ತದೆ. ನದಿಯು ನಿಧಾನವಾಗಿ ಹರಿಯುವುದರಿಂದ ನೀರು ಹಾಲಿನ ಹಾಗೆ ನೊರೆ ನೊರೆಯಾಗಿ ಹರಿಯುತ್ತದೆ. ಇದೇ ಕಾರಣಕ್ಕಾಗಿ ಇದನ್ನು ಹಾಲ್ಗಡ ಎಂದು ಕರೆಯುತ್ತಾರಂತೆ. ಇನ್ನೊಂದು ಪುರಾಣದ ಪ್ರಕಾರ ಬೆಟ್ಟದ ಪಕ್ಕದಲ್ಲಿರುವ ಇಟ್ನ ಗ್ರಾಮದ ಒಬ್ಬ ಮಹಿಳೆ ಪ್ರತಿದಿನ ದೇವಿಗೆ ಹಾಲನ್ನು ನೈವೇದ್ಯವಾಗಿ ಅರ್ಪಿಸುತ್ತಿದ್ದಳು. ಒಂದು ದಿನ ನದಿ ದಾಟುವಾಗ ಆಕೆ ಆಯತಪ್ಪಿ ನದಿಯಲ್ಲಿ ಬೀಳುತ್ತಾಳೆ. ನೈವೇದ್ಯದ ಹಾಲು ನದಿಯ ನೀರಿನಲ್ಲಿ ಚೆಲ್ಲು ಹರಿದು ಹೋಗುತ್ತೆ. ನಂತರ ಭಯ ಮತ್ತು ಭಕ್ತಿಯಿಂದ ದೇವಿಯನ್ನು ಆಕೆ ಮನಸ್ಸಿನಲ್ಲಿ ಪ್ರಾರ್ಥಿಸುತ್ತಾ ಅದೇ ನದಿಯ ನೀರನ್ನು ತೆಗೆದುಕೊಂಡು ನೈವೇದ್ಯ ಮಾಡಲು ಬೆಟ್ಟವನ್ನು ಹೇರುತ್ತಾಳೆ. ಇವಳ ಭಕ್ತಿಗೆ ಮೆಚ್ಚಿದ ದೇವಿಯು ನೀರನ್ನು ಹಾಲನ್ನಾಗಿ ಸ್ವೀಕರಿಸುತ್ತಾಳೆ. ಅಂದಿನಿಂದ ಈ ಸ್ಥಳವನ್ನು ಆಲ್ಗಡ ಹೆಸರಿನಿಂದ ಕರೆಯಲಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಇನ್ನೊಂದು ವಿಚಾರ ನಿಮಗೆ ಇಲ್ಲಿ ಹೇಳಲೇಬೇಕು. ಅದನ್ನೆಂದರೆ ಬೆಟ್ಟದ ಮೇಲೆ ಹಳೆಯ ದೇವಾಲಯ ಇದ್ದ ಜಾಗದಲ್ಲೇ ಇದೀಗ ಒಂದು ಹೊಸ ದೇವಾಲಯ ಕಟ್ಟಲಾಗಿದೆ. ಇಲ್ಲಿ ದೇವಿಯನ್ನು ನೇರವಾಗಿ ನೋಡಬಹುದು, ಪ್ರಾರ್ಥಿಸಬಹುದು. ಆದರೆ ಹಳೆಯ ದೇವಾಲಯದಲ್ಲಿ ದೇವಿಯನ್ನು ನೇರವಾಗಿ ನೋಡಲು ಆಗ್ತಿರಲಿಲ್ಲ. ಬಹುಲೋಕಕ್ಕೆ ಇಳಿದು ಬಂದ ದೇವಿ ಮೊದಲು ರಾಕ್ಷಸರಿಗೆ ಹೆದರಿ ಅವಿತುಕೊಂಡಿರುತ್ತಾಳೆ. ಈ ಕಾರಣಕ್ಕೆ ದೇವಿಯನ್ನು ಮರೆಯಾಗಿ ಇಟ್ಟು ಪೂಜಿಸಲಾಗುತ್ತಿತ್ತು. ಅವಳಿಗೆ ರಕ್ಷಣೆಗೆ ನೆರವಾಗಲು ಶಿವನು ರೂಪ ಬದಲಿಸಿ ಅವಳಿಗೆ ಆಶ್ರಯ ನೀಡುತ್ತಾನೆ. ಪ್ರಯಾಣದ ಆಯಾಸವನ್ನು ಕಳೆದ ನಂತರ ದೇವಿ ಯುದ್ಧಕ್ಕೆ ಸಿದ್ಧಳಾಗಿ ಎಲ್ಲ ರಾಕ್ಷಸರನ್ನು ಸಂಹರಿಸುತ್ತಾಳೆ. ಬೆಟ್ಟದ ತಳದಲ್ಲಿದ್ದ ಒಬ್ಬ ಕುಂಟ ರಾಕ್ಷಸ ದೇವಿಗೆ ಶರಣಾಗಿ ದೇವಿಯ ಕಾವಲುಗಾರನಾಗಿ ಬೆಟ್ಟದ ಬುಡದಲ್ಲಿ ಸೇವಕನಂತೆ ನೆಲೆ ನಿಲ್ಲುತ್ತಾನೆ. ದೇವಾಲಯದ ಜೀರ್ಣೋದ್ಧಾರದ ನಂತರ ದೇವಿಯನ್ನು ನೇರವಾಗಿ ಪೂಜಿಸಲಾಗುತ್ತದೆ. ಇದು ಸಪ್ತ ಮಾತೃಕೆಯರ ದೇವಾಲಯವೂ ಹೌದು. ದೇವಸ್ಥಾನದ ಮೂಲ ದೇವಿಯ ವಿಗ್ರಹದ ಕೆಳಗೆ ಸಪ್ತ ಮಾತೃಕೆಯರ ವಿಗ್ರಹವನ್ನು ಪೂಜಿಸಲಾಗುತ್ತೆ. ಇನ್ನು ಹಲವಾರು ಹಿರಿಯರ ಹೇಳಿಕೆಯ ಪ್ರಕಾರ ಚಿಕ್ಕದೇವಮ್ಮ ಬೆಟ್ಟಕ್ಕೂ ಮೈಸೂರಿನ ಚಾಮುಂಡಿ ದೇವಿಯ ಬೆಟ್ಟಕ್ಕೂ ತಲುಪಲು ಒಂದು ಸುರಂಗ ಮಾರ್ಗ ಇದೆಯಂತೆ. ಈಗಲೂ ಆ ಸುರಂಗ ಮಾರ್ಗ ಇದ್ದು ಅಲ್ಲಿ ಒಂದು ಸರ್ಪ ಕಾವಲು ಕಾಯ್ತಾ ಇದೆ ಎನ್ನುವ ಕಾರಣದಿಂದ ಸುರಂಗ ಮಾರ್ಗದ ಬಳಿ ತೆರಳಲು ಜನ ಹೆದರುತ್ತಾ ಇದ್ದಾರಂತೆ. ಈ ಕಾರಣದಿಂದ ಸುರಂಗ ಮಾರ್ಗ ಗಿಡ ಗಂಟೆಗಳನ್ನು ಮುಚ್ಚಿ ಹೋಗಿದೆ ಎಂದು ಹೇಳಲಾಗುತ್ತಿದೆ. ಚಾಮುಂಡೇಶ್ವರಿಯನ್ನು ಹೇಗೆ ಪೂಜಿಸುತ್ತಾರೋ ಹಾಗೆ ಹಿಂದೆ ಯದುವಂಶದ ಮಹಾರಾಜರು ಈ ದೇವಿಯನ್ನು ಕುಟುಂಬ ಪರಿವಾರ ಸಮೇತರಾಗಿ ಪೂಜಿಸುತ್ತಿದ್ದರು ಎಂದು ಹೇಳಲಾಗುತ್ತದೆ.
ಒಟ್ಟಲ್ಲಿ ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ರಕ್ಷಿಸಲು ಚಿಕ್ಕದೇವಮ್ಮ ದೇವಿಯು ಈ ಬೆಟ್ಟದ ಮೇಲೆ ನೆಲೆಸಿದ್ದಾಳೆ. ಇನ್ನು ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ದಿನ ಇಲ್ಲಿಗೆ ಬಂದು ದೇವಿಯಲ್ಲಿ ಹರಿಸಿಕೊಳ್ಳುವುದರಿಂದ ವಿಶೇಷ ಫಲಗಳು ಪ್ರಾಪ್ತಿ ಆಗುತ್ತೆ ಎನ್ನಲಾಗುತ್ತದೆ. ಹೀಗಾಗಿ ಬೇರೆ ದಿನಗಳಿಗಿಂತ ಮಂಗಳವಾರ, ಶುಕ್ರವಾರ ಹಾಗೂ ಅಮಾವಾಸ್ಯೆ ದಿನಗಳಂದು ಇಲ್ಲಿಗೆ ಭಕ್ತರ ದಂಡೆ ಹರಿದು ಬರುತ್ತದೆ. ಎನಿವೆ, ಈ ಸುದ್ದಿ ಬಗ್ಗೆ ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನ್ಯೂಸ್ ಅಕ್ಕಡಿಗೆ ನೋಡ್ತಾ ಇರಿ ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.